ಜನ ನೋಡಿದಾಗ ಕನಿಷ್ಠ ಅಂದ್ರೆ ನಾಲ್ಕು ಗಂಟೆ ದರ್ಶನಕ್ಕೆ ತೆಗೆದುಕೊಳ್ತಾ ಇದೆ. ಕೆಲವು ಸಂದರ್ಭದಲ್ಲಿ ನಾಲ್ಕು ಗಂಟೆಗಿಂತ ಹೆಚ್ಚು, ಐದು ಐದೂವರೆ ಗಂಟೆನೂ ಕೂಡ ದರ್ಶನಕ್ಕೆ ಆಗಿದೆ. ನಾಳೆಯಿಂದ ಬರ್ತಕ್ಕಂಥವರು ದಯವಿಟ್ಟು ಮಾನಸಿಕವಾಗಿ ಮತ್ತು ಎಲ್ಲಾ ರೀತಿಯಲ್ಲೂ ಕೂಡ ಒಂದು ಐದು ಗಂಟೆ ಕನಿಷ್ಠ ದರ್ಶನಕ್ಕೆ ಸಮಯ ಬೇಕಾಗುತ್ತೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಬರಬೇಕು ಅಂತ ಮನವಿ. ಯಾಕೆಂದ್ರೆ ದರ್ಶನ ಎಲ್ಲರಿಗೂ ಆಗ್ತಾ ಇದೆ, ಆದ್ರೆ ಮಧ್ಯದಲ್ಲಿ ಪೂಜಾ ಕಾರ್ಯಕ್ರಮಕ್ಕಾಗಿ ಒಂದೆರಡು ಗಂಟೆ ನಾವು ನಿಲ್ಲಿಸಬೇಕಾಗಿರೋದ್ರಿಂದ ದರ್ಶನವನ್ನ ಸ್ವಾಭಾವಿಕವಾಗಿ ಅದು ಬರ್ತಕ್ಕಂಥವರಿಗೆ ಮತ್ತೆ ಎರಡು ಗಂಟೆ ಆಡ್ ಆಗುತ್ತೆ. ಇದು ನಿನ್ನೆವರೆಗೂ ಅಷ್ಟಿರ್ಲಿಲ್ಲ. ನಿನ್ನೆಯಿಂದ ಏನಾಗಿದೆ, ಜನಗಳು ಬರುವಂತ ಸಂಖ್ಯೆ ಡಬಲ್ ಆಗಿದೆ, ದ್ವಿಗುಣ ಆಗಿದೆ. ಮಾಧ್ಯಮದವರ ಸಹಕಾರದಿಂದ ಮತ್ತು ಚೆನ್ನಾಗಿ ದರ್ಶನ ಆಗ್ತಾ ಇದೆ ಅನ್ನೋ ಕಾರಣದಿಂದ ಬರೋರ ಸಂಖ್ಯೆ ದ್ವಿಗುಣ ಆಗಿದೆ, ಡಬಲ್ ಆಗಿದೆ. ಹಾಗಾಗಿ ದರ್ಶನಕ್ಕೆ ಹೆಚ್ಚಿನ ಸಮಯ ತಗೊಳ್ತಾ ಇದೆ. ಇದನ್ನ ದಯವಿಟ್ಟು ತಯಾರಾಗಿ ಬರಬೇಕು ಇದಕ್ಕೆ ಅನ್ನುವಂತಹದ್ದು. ಎರಡನೇದು, ನಮ್ಗೆ ಒಂದು ಕಂಪ್ಲೇಂಟ್ ಬಂದಿದ್ದು ಜನಗಳಿಂದ, ಒಳಗಡೆ ಸ್ವಲ್ಪ ನಮ್ಮನ್ನ ಪುಷ್ ಮಾಡ್ತಾ ಇದ್ದಾರೆ ಅಂತ. ನಾನು ಗೌರವಪೂರ್ವಕವಾಗಿ ನಿಮ್ಗೆ ಮನವಿ ಏನಂದ್ರೆ, ನಿಮ್ಗೆ ಮಾಹಿತಿಗೆ ಏನಂದ್ರೆ, ಒಂದು ನಿಮಿಷಕ್ಕೆ ನಾವು ನೂರೈವತ್ತು ಜನ ದರ್ಶನ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ಹಿಂದ್ಗಡೆ ಐದು ಗಂಟೆ ಅಲ್ಲ ಇಪ್ಪತ್ತು ಗಂಟೆ ಆಗುತ್ತೆ ದರ್ಶನ ಆಗುವಷ್ಟೊತ್ತಿಗೆ. ಸೊ ಒಂದು ನಿಮಿಷಕ್ಕೆ ನೂರೈವತ್ತು ಜನ ದರ್ಶನ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ಅನಿವಾರ್ಯ ಇಲ್ಲ ಅಂತ ಹೇಳಿದ್ರೆ ಐದು ಗಂಟೆ ತಗೊಳ್ಳೋ ದರ್ಶನ ಇಪ್ಪತ್ತು ಗಂಟೆ ಆಗುತ್ತೆ. ಹಾಗಾಗಿ ಅನಿವಾರ್ಯವಾಗಿ ಒಳಗಡೆ ಪುಷ್ ಮಾಡ್ಬೋ ಮಾಡ್ಲೇಬೇಕಾದಂತ ಪರಿಸ್ಥಿತಿ ಇದೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು ಅಂತ ನಾನು ಎಲ್ಲರಿಗೂ ಗಮನಕ್ಕೆ ತರ್ತಾ ಇದ್ದೇನೆ. ಆ ಪುಷ್ ಮಾಡದೆ ಹೋದ್ರೆ ನೂರೈವತ್ತಿರೋದು ನೂರಾದ್ರೆ ಎರಡು ಗಂಟೆ ಆಡಾಗುತ್ತೆ ವೈಟಿಂಗು, ಅದಕ್ಕಿಂತ ಕಡಿಮೆ ಆದ್ರೆ ಇನ್ನೆರಡು ಗಂಟೆ ಆಡಾಗುತ್ತೆ. ಸೊ ಜನಗಳಿಗೆ ನಾವು ಯಾಕಂದ್ರೆ ಲೈನ್ ಅಲ್ಲಿ ಅಟ್ ಎನಿ ಗಿವನ್ ಟೈಮ್ ಇಪ್ಪತ್ ಸಾವಿರ ಜನ, ಇಪ್ಪತ್ತೈದು ಸಾವಿರ ಜನ, ಮೂವತ್ ಸಾವಿರ ಜನ ಅಟ್ ಎನಿ ಟೈಮ್ ಲೈನ್ ಅಲ್ಲಿ ನಿಂತಿದ್ದಾರೆ. ಲೈನ್ ಎಷ್ಟು ಉದ್ದ ಇದೆ ಅಂದ್ರೆ ಏಳು ಕಿಲೋಮೀಟರ್ ಉದ್ದ ಇದೆ. ಸೊ ಹೀಗಿರುವಾಗ ಒಂದು ನಿಮಿಷಕ್ಕೆ ನೂರೈವತ್ತು ಜನ ದರ್ಶನ ಆಗ್ಬೇಕು. ಆ ಕಾರಣಕ್ಕಾಗಿ ಪುಷ್ ಮಾಡ್ತಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಮನವಿ ಮಾಡ್ತಾ ಇದ್ದೇನೆ. ಇವೆರಡೂ ನಿಮ್ಮ ಮುಖಾಂತರ ಮನವಿ.